ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಆದಷ್ಟು ಈ ವೆದರಲ್ಲಿ ಸ್ವಲ್ಪ ಎಲ್ಲರೂ ಕೂಡ ತುಂಬ ತುಂಬ ಹುಷಾರಾಗಿರಿ. ಹಾಗೂ ತಿನ್ನೋ ಫುಡ್ಡನ್ನು ಕೂಡ ಸ್ವಲ್ಪ ಕಂಟ್ರೋಲಲ್ಲಿ ನೋಡಿಕೊಂಡು ಮಾಡ್ಕೊಂಡು ತಿನ್ನಿ. ಆಯಿಲ್ ಫುಡ್ನೆಲ್ಲ ಸ್ವಲ್ಪ ಕಂಟ್ರೋಲ್ ಮಾಡಿ ಅಂತ ನಾನು ನಿಮ್ಗೆ ಹೇಳ್ತೀನಿ. ಯಾಕಂದರೆ ನಾನು ಆಯಿಲ್ ಫುಡ್ಡು ತಿಂದ ಮೇಲೇ ನನಗೆ ಸ್ವಲ್ಪ ಲೈಟಾಗಿ ಸ್ವಲ್ಪ ಸ್ವಲ್ಪ ನನಗೆ ಎಫೆಕ್ಟ್ ಆಯಿತು. ಅದಾದಮೇಲಂತೂ ಹೀಟ್ ಪದಾರ್ಥ ತಿಂದು ಈ ಥರ ಆಗಿದೆ ಅಲ್ಲ, ಸರಿ ಆಯಿತು ಅಂದ್ಬಿಟ್ಟು ಕೋಲ್ಡ್ ಪದಾರ್ಥ ಇರಲಿ ಅಂದ್ಬಿಟ್ಟು ಸ್ವಲ್ಪ ನಾನು ಕಾಮಕಸ್ತೂರಿ ಬೀಜದ್ದು, ಅದು ತುಂಬ ಎನರ್ಜಿ ಕೊಡುತ್ತೆ, ಹಾಗೆ ಇಡೀ ದಿವಸ ಆ್ಯಕ್ಟಿವ್ ಆಗಿರುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಅಂದ್ಬಿಟ್ಟು ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು ನಾನು ಲೆಮನ್ ಜ್ಯೂಸ್ ಜೊತೆಗೆ ಕಾಮಕಸ್ತೂರಿ ಬೀಜ ಹಾಕಿ ಮಾಡ್ಕೊಂಡಿದ್ದೆ. ಅದು ಸಡನ್ಲಿ ನಂಗೆ ರಿಯಾಕ್ಟ್ ಆಗಿಬಿಡ್ತು. ಸೊ ಹಾಗಾಗಿ ನನಗೆ ತುಂಬ ಹುಷಾರು ತಪ್ಪಿಟ್ಟೆ ನಾನು. ಅಂತ ಏನು ಕೋಲ್ಡು ಜ್ವರ ಅಂತ ಏನಿಲ್ಲ, ಬಟ್ ಸಿಕ್ಕಾಪಟ್ಟೆ ಸುಸ್ತಿದೆ. ಅದು ಬಿಟ್ಟರೆ ಸ್ವಲ್ಪ ಲೈಟ್ ಚಳಿ ಇದೆ, ಸ್ವಲ್ಪ ಕೋಲ್ಡ್ ಅಂತ ಅನಿಸುತ್ತೆ, ಅದು ಬಿಟ್ಟರೆ ಏನೂ ಇಲ್ಲ. ಸೊ ಹಾಗಾಗಿ ಇವತ್ತಿನ ವ್ಲಾಗ್ನ ನಾನು ಸಿಂಪಲ್ಲಾಗಿ ಶುರು ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಇವತ್ತು 2 ಸಾರಿ ಮಾತ್ರೆ ತೊಗೊಳ್ಳೋಣ ಅಂದ್ಕೊಂಡು ನೈಟ್ ಒಂದು ಮಾತ್ರೆ ತೊಗೊಂಡಿದ್ದೀನಿ. ಸೊ ಇವಾಗ ಒಂದು ಟಿಫನ್ ಆಗಿದ ತಕ್ಷಣ ಮಾತ್ರೆ ತೊಗೋಬೇಕು. ಈಗ ವ್ಲಾಗ್ನ ನಾನು ಶುರು ಮಾಡ್ತಾಯಿದ್ದೀನಿ. ನನ್ನ ಮಗನ ಸ್ಕೂಲಿಗೆ ಕಳಿಸ್ಬಂದೆ. ಇವಾಗ ಟಿಫನ್ನಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಡೀ ದಿವಸದ ವ್ಲಾಗ್ನ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.
ನನ್ನ ಮಗನಿಗೆ ಇಷ್ಟ ಅಂದ್ಬಿಟ್ಟು ಯಾವಾಗಲೂ ಅವನು ದೋಸೆ ಇಡ್ಲಿ ಕೇಳ್ತಾ ಇರ್ತಾನೆ. ಸೊ ಹೋಟ್ಲಲ್ಲಿ ತೊಗೊಬಂದು ತೊಗೊಬಂದು ಕೊಡ್ತಾ ಇದ್ರೆ ಸುಮ್ಮನೆ ಅಲ್ಲೆಲ್ಲ ಅವರು ಸಂಪಣಕ್ಕೆಲ್ಲ ಅವರು ಅಡುಗೆ ಸೋಡಾ ಬಳಸಿರ್ತಾರೆ. ಬಟ್ ನಾನು ನಮ್ಮನೇಲಿ ಮಾಡುವಂಥ ಪ್ರತಿಯೊಂದು ದೋಸೆ ಇಡ್ಲಿ ಯಾವುದಕ್ಕೆ ಆದ್ರೂ ಕೂಡ ನಾನು ಅಡುಗೆ ಸೋಡಾನ ಬಳಸೋದಕ್ಕೆ ಹೋಗಲ್ಲ. ಹಾಗಾಗಿ ನನ್ನ ಮಗನಿಗೆ ನಮ್ಮನೇದು ಹೆಲ್ತಿ ಫುಡ್ ಅಂದ್ಬಿಟ್ಟು ಅವ್ನು ದಿಢೀರಂತ ಕೇಳಿದಾಗ ಮಾಡೋದಕ್ಕಾಗಲ್ಲ ಅಂದ್ಬಿಟ್ಟು ಒಂದು ರವೆ ಇಡ್ಲಿ ಮಾಡಿಬಿಡೋಣ ಅಂದ್ಬಿಟ್ಟು, ಯಾವಾಗಲೂ ಅಕ್ಕಿ ಇಡ್ಲಿ ತಿಂತಾ ಇರ್ತಾನೆ ಅಂದ್ಬಿಟ್ಟು ನೈಟೇ ನಾನು ಉದ್ದಿನಬೇಳೆ ನೆನೆಸಿ ಒಂದು 2 ಅವರ್ಸ್ ನೆನೆಸಿ ರುಬ್ಬಿಟ್ಟಿದ್ದೆ. ಅದ್ರ ಜೊತೆಗೆ ನಾನು ರವೆನೂ ನೈಟೇ ಅದ್ರ ಜೊತೆಗೆ ಮಿಕ್ಸ್ ಮಾಡಿ ಕಲಸಿ ಸಾಲ್ಟ್ನು ಕೂಡ ಅಂದರೆ ಉಪ್ಪನ್ನು ಕೂಡ ಹಾಕಿ ಇಟ್ಟಿದ್ದೆ. ಬೆಳಗ್ಗೆ ಅಷ್ಟರಲ್ಲಿ ಸ್ವಲ್ಪ ಉಬ್ಬು ಬಂದಿತ್ತು ಅಷ್ಟೇ, ಏನು ತೀರ ಏನು ಬಂದಿರಲಿಲ್ಲ. ಯಾಕಂದರೆ ಹುಳಿ ಬರೋದಕ್ಕೆ ಒಂದಷ್ಟು ಟೈಮ್ ಕೊಡಬೇಕಾಗಿತ್ತು, ನಾನು ಅದಕ್ಕೂ ಕೂಡ ಕೊಡಲಿಲ್ಲ. ಬಟ್ ಆದರೂ ಕೂಡ ತುಂಬ ಚೆನ್ನಾಗಿ ಸಾಫ್ಟಾಗಿ ಬಂದಿತ್ತು ನಮ್ಮ ಮನೇಲಿ ಇಡ್ಲಿ. ತುಂಬ ಇಷ್ಟಪಟ್ಟು ನನ್ನ ಮಗ ಕೇಳ್ತಾನೆ ಅಂದ್ಬಿಟ್ಟು ನಾನು ಮಾಡಿಟ್ಟಿದ್ದೆ. ಅವನಿಗೆ ಅಂದ್ಬಿಟ್ಟು ನಾನು ಸ್ವಲ್ಪನೇ ಒಂದು ಕಪ್ ಆಗೋಷ್ಟು ಮಾಡಿದ್ದೆ. ಇನ್ನು ಮಿಕ್ಕಿದ್ದು ನಮ್ಮ ಮನೆಯವ್ರಿಗೆ ನನಗೆ ಅಂದ್ಬಿಟ್ಟು ಅಡುಗೆ ಮಾಡ್ಕೊಂಡ್ಬಿಡ್ತೀವಿ. ಯಾಕಂದರೆ ಅಪ್ಪ ಮಾಡಿದ ಮಗ ತಿನ್ನಲ್ಲ, ಮಗ ಮಾಡಿದ ಅಪ್ಪ ತಿನ್ನಲ್ಲ. ಸೊ ಒಬ್ಬೊಬ್ರಿಗೆ ಒಂದೊಂದು ವೆರೈಟಿಗಳು ಮಾಡಬೇಕು ನಮ್ಮ ಮನೇಲಿ. ಅದು ನನ್ನ ಪರಿಸ್ಥಿತಿ ಈ ರೀತಿ ಇರುತ್ತೆ. ಹಾಗಾಗಿ ನನಗೆ ಹುಷಾರಿರಲಿಲ್ಲ ಅಂದ್ಬಿಟ್ಟು ಸ್ವಲ್ಪ ನಾನು ಲೈಟಾಗಿ ಇಡ್ಲಿ ತಿನ್ಕೊಂಬಿಡೋಣ ಅಂದ್ಬಿಟ್ಟು ನನಗೂ ಸ್ವಲ್ಪ ಅವನಿಗೂ ಆಗೋಂಗೆ ಮಾಡ್ಕೊಂಡಿದ್ದೆ. ಆ್ಯಕ್ಚುಲಿ ಇವತ್ತು ನಮ್ಮ ಮನೆಯವರು ಸ್ವಲ್ಪ ಹೊರಗಡೆ ಹೋಗಿದ್ರು, ಹಂಗಾಗಿ ನಮ್ಮಿಬ್ಬರಿಗೆ ಅಂದ್ಬಿಟ್ಟು ನಾನು ಇಡ್ಲಿ ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದೆ. ಇಲ್ಲಾಂದರೆ ನಮ್ಮ ಮನೆಯವ್ರಿಗೂ ಟಿಫನ್ಗೂ ಕೂಡ ಇಡ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋರು. ಯಾಕಂದರೆ ಹುಷಾರಿಲ್ದಿರೋ ಟೈಮಲ್ಲಿ ಅವರು ಎರಡು ಎರಡು ರೀತಿ ಏನು ಮಾಡೋಕ್ಕೆ ಹೋಗಬೇಡ ಅಂತ ಹೇಳ್ತಾರೆ. ಇವಾಗ ನಾನು ಒಂದು 5 ಇಡ್ಲಿ ಮಾಡ್ಕೊಂಡಿದ್ದೆ. ಸೊ ನನಗೆ ಲೈಟಾಗಿ ನನಗೆ ಇಡ್ಲಿ ಸಾಕಾಗಿತ್ತು. ಹಾಗಾಗಿ 3 ಇಡ್ಲಿ ಹಾಕ್ಕೊಂಡು ಬಿಸಿ ಬಿಸಿ ಕುಡಿಯೋ ನೀರು ಹಾಗೆ ಚಟ್ನಿ ಮಾಡ್ಕೊಂಡಿದ್ದೆ. ಚಟ್ನಿನೂ ಕೂಡ ನಾನು ಆಲ್ರೆಡಿ ನನ್ನ ಚಾನಲ್ನಲ್ಲಿ ಹಾಕಿದ್ದೀನಿ, ಬೇಕಾದರೆ ನಾನು ಅದನ್ನು ಡಿಸ್ಕ್ರಿಪ್ಷನಲ್ಲೂ ಕೂಡ ಹಾಕಿರ್ತೀನಿ ನೋಡಿ. ಯಾಕಂದರೆ ತುಂಬ ವೆರೈಟಿ ಚಟ್ನಿಗಳನ್ನ ನಾನು ಮಾಡ್ತಾ ಇರ್ತೀನಿ, ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಹೋಟ್ಲು ಸ್ಟೈಲಲ್ಲಿ ಅಂತ ನಾನು ತುಂಬ ಇಷ್ಟಪಟ್ಟು ಮಾಡುವಂಥದ್ದು, ತುಂಬ ರುಚಿಯಾಗಿರುತ್ತೆ ಕೂಡ, ಹಾಗೆ ಬೇಗನೂ ಕೂಡ ಕೆಡೋಲ್ಲ. ಅದಾದಮೇಲೆ ನನಗೆ ಸ್ವಲ್ಪ ಹುಷಾರಿಲ್ದಿರೋ ಕಾರಣ ಸ್ವಲ್ಪ ಮಾತ್ರೆ ತೊಗೋಬೇಕಾಗಿತ್ತು. ಹಾಗಾಗಿ ರಾತ್ರಿ ಒಂದು ಟೈಮ್ ತೊಗೊಂಡಿದ್ದೆ, ಅದಾದಮೇಲೆ ಬೆಳಗ್ಗೆನೂ ಕೂಡ ತೊಗೊಂಡೆ. ಬಾಯೆಲ್ಲ ಕದ್ರು ಕದ್ರು ಅನಿಸ್ತಾ ಇತ್ತು ಫ್ರೆಂಡ್ಸ್. ಯಾಕಂದರೆ ಎರಡೇ ದಿವಸ ಅಂದರೆ ಹೆಚ್ಚು ಕಡಿಮೆ ಒಂದು ತಿಂಗಳಿಂದ ನಮ್ಮ ಮನೇಲಿ ನಾವು ಯಾವುದೇ ರೀತಿ ಆಯಿಲ್ ಫುಡ್ಗಳನ್ನ ಮಾಡ್ತಾ ಇರಲಿಲ್ಲ. ಯಾಕಂದರೆ ನಮ್ಮ ಮನೇಲಿ ಜಾಸ್ತಿ ನಾನು ಈ ಸ್ನ್ಯಾಕ್ಸು ಅದು ಇದನ್ನೆಲ್ಲ ಮಾಡ್ತಾನೆ ಇರ್ತೀನಿ. ಬಟ್ ನನ್ನ ಮಗನು ಹುಷಾರಿಲ್ದೇ ಇರೋ ಕಾರಣ ಎಲ್ಲನೂ ಪೆಂಡಿಂಗ್ ಇಟ್ಬಿಟ್ಟಿದೆ. ಈಗೆಲ್ಲ ಹುಷಾರಾದ್ವಲ್ಲ, ಸೊ ಹಾಗಾಗಿ ಸ್ವಲ್ಪ ಬಜ್ಜಿ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದೆ. ಇಲ್ಲಿ ಬಜ್ಜಿಗೆ ನಾನು ಏನೇನು ಹಾಕ್ತಿದ್ದೀನಿ ಅಂದರೆ ಕಡಲೆ ಹಿಟ್ಟು ಹಾಕಿದ್ದೀನಿ, 1 ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟು, ಹಾಗೆ ಸ್ವಲ್ಪ ಜೀರಿಗೆ, ಚಿಲ್ಲಿ ಪೌಡ್ರು, ಸಾಲ್ಟ್ ಇಷ್ಟೇ ಹಾಕಿದ್ದು. ಇಷ್ಟು ಹಾಕ್ಬಿಟ್ಟು ನಾವು ಮಾಡ್ಕೊಂಡ್ರೆ ಸ್ವಲ್ಪ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಇನ್ನೂ ಕ್ರಿಸ್ಪಿಯಾಗಿ ಸಾಫ್ಟಾಗಿ ಬೇಕು ಅಂದರೆ ನೀವು ಸೋಡಾ ಬಳಸ್ಬೋದು. ಬಟ್ ನಾನು ಸೋಡಾನ ಜಾಸ್ತಿ ಯಾವುದಕ್ಕೂ ಬಳಸೋಕೆ ಹೋಗಲ್ಲ. ತೀರಾ ಅನಿವಾರ್ಯ ಅಂದರೆ ಕೆಲವೊಂದು ಸಾರಿ ಗಟ್ಟಿಯಾಗಿರುವಂಥದ್ದು ಏನಾದರೂ ದೋಸೆ ಇಡ್ಲಿ ಆದರೆ ಮಾತ್ರ ನಾನು ಬಳಸೋದು, ಇಲ್ಲಾಂದ್ರೆ ಇಲ್ಲ. ಹಾಗೆ ಇಲ್ಲಿ ನಾನು ಹಸಿರು ಮೆಣಸಿನ್ಕಾಯಿ ಇದೇನೇ ಇದೆ, ಇದು ಬಜ್ಜಿ ಮೆಣಸಿನ್ಕಾಯಿ. ಈ ಮೆಣಸಿನ್ಕಾಯಿ ನಾನು ಹೆಚ್ಚು ಕಡಿಮೆ ಒಂದು ತಿಂಗಳಾಗಿತ್ತು ಫ್ರೆಂಡ್ಸ್ ತೊಗೊಂಡು ಬಂದು. ಒಂದು ತಿಂಗಳಿಂದ ನಾನು ಮಾಡಿರಲಿಲ್ಲ. ನಾನು ತೊಗೊಂಡು ಬಂದಿದ್ದು ಒಂದು ತಿಂಗಳು, ಯಾವತ್ತು ತೊಗೊಂಡ್ಬಂದೋ ಅವತ್ತಿಂದ ಇವತ್ತಿನವರೆಗೂ ಕೂಡ ನನ್ನ ಮಗನಿಗೆ ಹುಷಾರು ತಪ್ಪಿತು. ಸೊ ಈ ಟೈಮಲ್ಲಿ ಮಾಡಿದ್ರೆ ಸುಮ್ಮನೆ ಯಾಕೆ ರಿಸ್ಕು, ಮಕ್ಕಳು ಆ ಕೆಮ್ಮದು ನೋಡೋಕ್ಕಾಗಲ್ಲ, ನಾವು ಈ ಬಾಯಿ ರುಚಿ ನೋಡೋಕೆ ಹೋದ್ರೆ ಅಂದ್ಬಿಟ್ಟು ನಾನು ಮಾಡ್ಕೊಂಡಿರ್ಲಿಲ್ಲ. ಆಮೇಲೆ ಈ ರೀತಿ ನಾನು ಅದ್ರ ಒಳಗಡೆ ಏನಿರುತ್ತೆ ಈ ಮೆಣಸಿನ್ಕಾಯಿದು ಬಜ್ಜಿಲಿರೋ ಬೀಜಗಳು ಅದನ್ನೆಲ್ಲನೂ ನಾನು ತೆಗೆದು ಬಿಡ್ತೀನಿ. ತೆಗೆದ್ಬಿಟ್ಟು ಮಸಾಲೆ ಹಾಕಿ ಮಾಡುವಂಥ ಬಜ್ಜಿನೂ ಮಾಡ್ತೀನಿ, ಈ ಥರ ಸಪ್ರೇಟಾಗಿ ಕೂಡ ಹಾಕೊಂಡು ಮಾಡ್ತೀನಿ. ನನಗೆ ಸ್ವಲ್ಪ ಲೈಟಾಗಿ ಸ್ವಲ್ಪ ತುಂಬ ದಿವಸ ಆಗಿತ್ತಲ್ಲ ಮಾಡ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಮಾಡಿಕೊಂಡು ನಾನು ಒಬ್ಬಳೇ ತಿನ್ನೋಣ ಅಂತ ಅಂದ್ಕೊಂಡು ಮಾಡಿದೆ. ಆದರೆ ಇಲ್ಲಿ ನನಗೆ ಯಾಕೋ ನಮ್ಮ ಮನೆಯವ್ರು ಬೇರೆ ಹೊರಗಡೆ ಹೋಗಿದ್ರು. ಸೊ ಅವತ್ತೊಂದು ದಿವಸ ನನ್ನ ಮಗನ ಬಿಟ್ಟು ತಿನ್ನೋದಕ್ಕೆ ಮನಸ್ಸಿಲ್ಲ. ಇನ್ನೊಂದು ಏನಂದರೆ ನನ್ನ ಮಗನಿಗೆ ಏನಾರು ಕೊಟ್ಟರೆ ಮತ್ತೆ ಕೆಮ್ಮು ಸ್ಟಾರ್ಟ್ ಆಗ್ಬಿಟ್ರೆ ಏನಪ್ಪ ಮಾಡೋದು ಅನ್ನೋ ಒಂದು ಭಯ ಬೇರೆ ಇತ್ತು. ಯಾಕೋ ಮನಸ್ಸಿರಲ್ಲ. ಯಾವ ತಾಯಿದಿರಿಗೆ ಆಗಲಿ ನೀವೇ ಹೇಳಿ ಫ್ರೆಂಡ್ಸ್, ಯಾವ ತಾಯಿದಿರಿಗಾದ್ರೂ ಮಕ್ಕಳನ್ನ ಬಿಟ್ಟು ತಿನ್ನೋದಕ್ಕೆ ಮನಸ್ಸಾದ್ರೂ ಹೇಗೆ ಬರುತ್ತೆ ಹೇಳಿ. ಅದಕ್ಕೆ ನೋಡೋಣ, ಒಂದು ಲೈಟಾಗಿ ಒಂದು 4-5 ಕೊಡೋಣ. ಆಮೇಲೆ ಇನ್ನೊಂದೇನಂದ್ರೆ ಸೋಡಾ ಹಾಕಿದ್ರೆ ಆಯಿಲ್ ಸ್ವಲ್ಪ ಜಾಸ್ತಿ ಎಳೆಯುತ್ತೆ. ಸೊ ಇಲ್ಲಿ ನಾನು ಸೋಡಾ ಹಾಕ್ತಾ ಇರೋದ್ರಿಂದ ಸ್ವಲ್ಪ ಡ್ರೈ ಡ್ರೈ ಇರುತ್ತೆ ಅಂದ್ಬಿಟ್ಟು ಅವನಿಗೊಂದಷ್ಟು ಮಾಡ್ಕೊಡೋಣ ಅಂದ್ಬಿಟ್ಟು, ಅವ್ನು ಬಂದ್ಮೇಲೆ ಮಾಡ್ಕೊಡೋಣ ಅಂದ್ಬಿಟ್ಟು ನನಗೆ ಸ್ವಲ್ಪ ಆಗಂಗೆ, ನನಗೆ ಇಷ್ಟ ಆಗೋಂಗೆ, ನನಗೆ ಒಂದು ಎರಡು ತಿಂದರೆ ನನಗೆ ಬಾಯಿ ಹತ್ತೋದಿಲ್ಲ ನನಗೆ. ಯಾಕಂದರೆ ಹೊರಗಡೆಯಿಂದ ನಾನು ಹೋಟ್ಲಲ್ಲಿ ತೊಗೊಂಡು ಬಂದ್ರು ಕೂಡ 10 ರೂಪಾಯಿ 3 4 ಒಂದೊಂದು ಕಡೆ ಕೊಡ್ತಾರೆ. ನನಗದು ಸಮಾಧಾನ ಅಂತ ಅನ್ಸಲ್ಲ. ಹಾಗಾಗಿ ಮನೇಲೇ ನಾನು ಮಾಡ್ಕೊಳ್ತೀನಿ. ನನಗೆ ಇಷ್ಟ ಬಂದಿದ್ದು. ನನಗೆ ಇನ್ನೊಂದೇನಂದ್ರೆ ಸ್ನ್ಯಾಕ್ಸ್ಗಳನ್ನ ನಾನು ತುಂಬ ಚೆನ್ನಾಗಿ ಮಾಡ್ತೀನಿ. ಹಾಗಾಗಿ ಮಾಡಿಕೊಂಡು ಚೆನ್ನಾಗಿ ಇಷ್ಟಪಟ್ಟಷ್ಟು ನಾನು ತಿಂದ್ಬಿಟ್ಟೆ ನಾನು. ಅದಾದಮೇಲೆ ಸೊಪ್ಪು ಸಾರು ಮಾಡೋಣ ಅಂದ್ಬಿಟ್ಟು ಮಸೊಪ್ಪು ಸಾರು ಆಲ್ರೆಡಿ ನಾನು ಅದನ್ನು ಕೂಡ ನನ್ನ ಚಾನಲ್ನಲ್ಲಿ ಹಾಕಿದ್ದೀನಿ. ಅದನ್ನು ಕೂಡ ಎಲ್ಲ ರೀತಿ ಒಂದು 4 ಕಟ್ಟು ರೀತಿ ಆಗುವಂಥದ್ದನ್ನು ಎಲ್ಲನೂ ಬಳಸಿದ್ದೀನಿ. ಇಲ್ಲಿ ಪಾಲಕ್ಕು, ಮೆಂತ್ಯ, ಸಬ್ಸಿಗೆ ಸೊಪ್ಪು, ಹಾಗೆ ಇನ್ನೊಂದು ಯಾವುದೋ ಒಂದು ಕೊಟ್ಟಿದ್ದಾರೆ. ಆ ಅಜ್ಜಿ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ರೆಗ್ಯುಲರ್ಗೆ ಒಂದು ಅಜ್ಜಿ ಮಂಡ್ಯದಿಂದ ಬರ್ತಾರೆ, ಅವರು ನಮ್ಗೆ ಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ನಾನು 30 ರೂಪಾಯಿಗೆ ತೊಗೊಂಡ್ರೆ 2 ಟೈಮ್ ತೊಗೊಬೋದು. ಇದನ್ನ ನಾನು ಸೊಪ್ಪನ್ನೆಲ್ಲ ಬಿಡಿಸ್ಕೊಂಡು ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ 1 ಅವರ್ನ ನಾನು ನೆನೆಸೋದಕ್ಕೆ ಹಾಕ್ತೀನಿ. ಆ ಗ್ಯಾಪಲ್ಲಿ ಆ ಒಂದು ಅಡುಗೆಗೆ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ಹುಣಸೆಹಣ್ಣು, ಹಾಗೆ ಸ್ವಲ್ಪ ಟೊಮೊಟೊ, ಹಾಗೆ ಈರುಳ್ಳಿ, ಹಾಗೆ ಬೆಳ್ಳುಳ್ಳಿ ಇಷ್ಟನ್ನು ಕೂಡ ಬಳಸ್ತಾ ಇದ್ದೀನಿ. ಬೇಕಾದರೆ ಟೊಮೊಟೊನೇ ಕೂಡ ಬಳಸೋರು ಬಳಸ್ಬೋದು. ಒಂದು ಹುಳಿ ಬೇಕು ಅಂದರೆ ಅಷ್ಟು ಸಾಕಾಗುತ್ತೆ. ನಾನು ಎರಡನ್ನೂ ಬಳಸ್ತೀನಿ. ಆ್ಯಕ್ಚುಲಿ ನನ್ನ ಹತ್ರ ಇವತ್ತು ಟೊಮೊಟೊ ಇರಲಿಲ್ಲ, ಒಂದೇ ಇದ್ದಿದ್ದು. ಹಾಗಾಗಿ ನಾನು ಸ್ವಲ್ಪ ಹುಣಸೆಹಣ್ಣು ಬಳಸಿದ್ದೀನಿ. ಆಮೇಲೆ ಇಲ್ಲಿ ನಾನು ಬೇಳೆನ ಸ್ವಲ್ಪ ಚೆನ್ನಾಗಿ ನೀಟಾಗಿ 2 ಸರಿ ವಾಶ್ ಮಾಡಿ ತೊಳ್ಕೊಂಡು ಅದ್ರ ಜೊತೆಗೆ ನಾನು ಇದನ್ನೆಲ್ಲ ಹಾಕಿ ಮತ್ತೆ ಸೊಪ್ಪನ್ನು ಕೂಡ ನಾನು 2ರಿಂದ 3 ಸರಿ ನಾನು ತೊಳ್ಕೊಳ್ತೀನಿ. ಯಾಕಂದ್ರೆ ನಾವು ಕೈಯಿಂದ ತೊಳ್ಕೊಂಡು ಮಾಡೋದ್ರಲ್ಲೂ ಕೆಲವೊಂದು ಸರಿ ಹುಳಗಳಿರುತ್ತೆ. ಅದು ಗ್ರೀನ್ ಕಲರ್ ಹುಳ ನನ್ನ ಕಣ್ಣಿಗೆ ಅದು ಕಾಣಿಸ್ತು ಅವತ್ತೊಂದ್ ದಿವಸ. ಸೊ ಅವತ್ತಿಂದ ಸ್ವಲ್ಪ ಸಿಕ್ಕಾಪಟ್ಟೆ ಭಯ ಬೀಳ್ತೀನಿ. ಅದಕ್ಕೆ ನೆನೆಸಿ ನೆನೆಸಿ ನಾನು ಮಾಡ್ತೀನಿ. ಸೋಸ್ಬೇಕಾದ್ರೂ ಕೂಡ ನಿಧಾನಕ್ಕೆ ಹುಷಾರಾಗಿ ನಾನು ಸೋಸಿ ಮಾಡ್ತೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಅದು ಮಣ್ಣುಗಳು ಇದ್ದೇ ಇರುತ್ತೆ. ನಾವು ನೆನೆಸಿದಷ್ಟು ಅದು ಮಣ್ಣು ಬಿಟ್ಕೊಳ್ಳುತ್ತೆ. ಹಾಗಾಗಿ ನಾವು ಆದಷ್ಟು ನೆನೆಸಿ ಮಾಡಿದ್ರೆ ತುಂಬಾನೇ ಒಳ್ಳೇದು. ಆಮೇಲೆ ನಾನು ಚೆನ್ನಾಗಿ ಇದನ್ನ ಒಂದು 2-3 ಸರಿ ವಾಶ್ ಮಾಡಿ ಇದನ್ನ ನಾನು ಸ್ವಲ್ಪ ನೀರ್ ಹಾಕೊಂಡು ಚೆನ್ನಾಗಿ ಕುಕ್ಕರಲ್ಲಿ ಒಂದು ವಿಜಿಲ್ ಬರ್ಸ್ಕೊಂತೀನಿ ಅಷ್ಟೇ ಫ್ರೆಂಡ್ಸ್. ಯಾಕಂದ್ರೆ ನಾವು ಇದನ್ನ ರುಬ್ಬಿದ ಮೇಲೆ ನಾವು ಮತ್ತೆ ಇದನ್ನ ಸಾಂಬಾರ್ನ ಕುದಿಸ್ತೀವಲ್ಲ, ಸೊ ಅವಾಗ ಜಾಸ್ತಿ ಕುದಿಸಿದ್ರೆ ಸಾಕಾಗುತ್ತೆ. ಹಾಗಾಗಿ ನಾನು ಒಂದು ಕುದಿಸ್ದೆ. ನಾನು ತುಂಬಾ ನಂಗೆ ಸುಸ್ತು ಬೇರೆ ಆಗ್ತಾ ಇತ್ತು, ಆಗ್ತಾನೆ ಇರ್ಲಿಲ್ಲ. ಬಟ್ ಆದ್ರೂ ಮನೆ ಕೆಲಸ ಮಾಡ್ಲೇಬೇಕಾಗಿತ್ತು. ಹಾಗಾಗಿ ಎಲ್ಲಾನು ಮಾಡ್ಕೊಂಡೆ. ಹಾಗೆ ಅಡ್ಗೆ ಇಟ್ಕೊಂಡು ಹಾಗೆ ಅದ್ರ ಜೊತೆಗೇನೆ ಪಾತ್ರೆಗಳನ್ನು ಕೂಡ ತೊಳ್ಕೊಂಬಿಡೋಣ ಅಂತ ಅನ್ಕೊಂಡೆ. ಯಾಕಂದ್ರೆ ನನ್ನ ಮಗ ಬಂದ್ಬಿಟ್ರಂತೂ ನನಗೆ ಯಾವ ಕೆಲಸನೂ ಆಗೋದಿಲ್ಲ, ತುಂಬಾ ಹಿಂಸೆ ಕೊಡ್ತಾನೆ. ಆ ಗ್ಯಾಪಲ್ಲಿ ಸ್ವಲ್ಪ ಊಟನೂ ಕೂಡ ಮಾಡ್ಕೊಂಬಿಡೋಣ ಅನ್ಕೊಂಡೆ. ಅಷ್ಟ್ರಲ್ಲಿ ಅಡ್ಗೆಗಳು ಮುಗಿಸ್ಕೊಂಬಿಡೋಣ ಅನ್ಬಿಟ್ಟು ಈಗ ಬೇಯಿಸಿಟ್ಟಿದ್ನಲ್ವಾ, ಸೊ ಅದನ್ನೆಲ್ಲ ಇವಾಗ ಇದಕ್ಕೆ ನಾನು ಹಸಿರು ಮೆಣಸಿನ್ಕಾಯಿ ಬೇಕಾದವ್ರು ಹಾಕೊಂತಾರೆ, ಬಟ್ ನಮ್ಮನೇಲಿ ಹಸಿರು ಮೆಣಸಿನ್ಕಾಯಿ ಒಪ್ಪಲ್ಲ ಅನ್ಬಿಟ್ಟು ಸಾಂಬಾರ್ ಪುಡಿ, ಬೇಳೆ ಸಾರು ಪುಡಿ ಏನಿದೆ ಅದನ್ನ ನಾನು 1.5 ಸ್ಪೂನ್, ಅಂದ್ರೆ ನಮ್ಮ ಅಳತೆ ನಾನು ಖಾರ ಹೇಗಿದೆ ಅಷ್ಟನ್ನ ನಾನು ಬಳಸ್ಕೊಂಡಿದ್ದೀನಿ. ಇದನ್ನ ನಾನು ತುಂಬಾ ಪೇಸ್ಟ್ ಆಗಿ ನಾನು ಬಳಸ್ತೀನಿ. ನಾನು ಕೆಲವರು ತರಿ ತರಿಯಾಗಿ ಇದನ್ನ ರುಬ್ಕೊಂತಾರೆ ಸಾಂಬಾರ್ಗೆ, ಬಟ್ ನಮ್ಮನೇಲಿ ನಾನೇನಂದ್ರೆ ಆದಷ್ಟು ಫುಲ್ಲು ಪೇಸ್ಟ್ ಆಗಿ ನಾವು ಮಾಡೋದು ಅದು ಚೆನ್ನಾಗಿರುತ್ತೆ ಅನ್ನೋದು ಒಂದು ಉದಾಹರಣೆ. ಹಾಗಾಗಿ ನಮ್ಮ ಮನೇಲಿ ಅವಾಗಿಂದ ನಾವೇನು ಅಭ್ಯಾಸ ಮಾಡ್ಕೊಂಡು ಬಂದ್ವಿ ಆ ರೀತಿ ಮಾಡಿಕೊಂಡು ಕಾಯಿನೂ ಕೂಡ ಸಪ್ರೇಟಾಗಿ ರುಬ್ಕೊಳ್ಳೋಕೆ ಹೋಗಲ್ಲ, ಎಲ್ಲ ಜೊತೆಗೆ ರುಬ್ಕೊಳ್ತಾರೆ. ಬಟ್ ನಾನು ಕಾಯಿನ ಬಾಯಿ ಬಾಯಿಗೆ ಸಿಗೋ ಹಾಗೆ ಇಲ್ಲಿ ತರಿ ತರಿಯಾಗಿ ರುಬ್ಕೊಂಡು ಅದಕ್ಕೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಗಟ್ಟಿಯಾಗಿ ಬೇಕಂದ್ರೆ ಗಟ್ಟಿಯಾಗಿ, ಇಲ್ಲ ಸಾಂಬಾರು ತೆಳುವಾಗಾದ್ರೆ ತೆಳುವಾಗಿ ಮಾಡ್ಕೊಬೋದು. ಆಮೇಲೆ ನಾನಿಲ್ಲಿ ಸ್ವಲ್ಪ ಒಗ್ಗರಣೆ ಹಾಕ್ಕೊಳ್ತೀನಿ. ಒಗ್ಗರಣೆ ಅಂದರೆ ನಾರ್ಮಲಿ ಎಲ್ಲರೂ ಹಾಕೊಳ್ಳೋ ಹಾಗೆ ನಾನು ಇಲ್ಲಿ ಸಾಸಿವೆ, ಜೀರಿಗೆ ಹಾಕೊಳ್ಳೋದಕ್ಕೆ ಹೋಗಲ್ಲ, ಸಾಸಿವೆ, ಕರಿಬೇವು ಹಾಗೆ ಬೆಳ್ಳುಳ್ಳಿನ ಸ್ವಲ್ಪ ಜಜ್ಜಿ ಇದಕ್ಕೆ ಹಾಕೊಂಡು ಈ ಒಗ್ಗರಣೆನ ಸಾಂಬಾರ್ಗೆ ಹಾಕಿ ನಾನು ಸಾಲ್ಟ್ ಅಂದರೆ ರುಚಿ ಏನಿದೆ ರುಚಿನ ಹಾಕ್ಬಿಟ್ಟು ನಾನು ಸ್ವಲ್ಪ ಚೆನ್ನಾಗಿ ಸಾಂಬಾರನ್ನ ಕುದಿಸ್ತೀನಿ. ತೆಳು ಬೇಕು ಅನ್ನೋದಾದರೆ, ಜಾಸ್ತಿ ಸಾಂಬಾರು ಬೇಕು ಅಂದಾಗ ತೆಳ್ಳಗೆ ಮಾಡ್ತೀನಿ, ಇಲ್ಲ ಸ್ವಲ್ಪ ಟೇಸ್ಟಿಯಾಗಿ ಬೇಕು ಅನ್ನೋದಾದರೆ ಗಟ್ಟಿ ಮಾಡಿಬಿಡ್ತೀನಿ. ಯಾಕಂದರೆ ನನಗೆ ನೋಡ್ತೀನಿ, ಇವತ್ತಿನ ದಿವಸ ಮಾಡಿದ್ರೆ ನಾಳೆ ದಿವಸದವರೆಗೂ ಬೇಕಾ ಅಂತ ನೋಡಿಕೊಂಡು ಅದಕ್ಕೆ ತಕ್ಕನಾಗ ಅಡ್ಜಸ್ಟ್ಮೆಂಟಿಗೆ ನಾನು ಮಾಡ್ಕೊಳ್ತೀನಿ ಅಷ್ಟೇ, ಇನ್ನೇನಿಲ್ಲ. ಇಲ್ಲಿ ನನಗೆ ಇದು ಈ ಥರ ಮಾಡಿರೋ ಸಾಂಬಾರು ಇವತ್ತು ಮಾಡಿರೋದು ನನಗೆ ನಾಳೆ ಗಂಟ ಆಗುತ್ತೆ. ಸೊ ಬೆಳಗ್ಗೆ ಎದ್ದು ಟಿಫನ್ ಒಂದು ಮಾಡ್ಕೊಂಬಿಟ್ರೆ ಸಾಕಾಗುತ್ತೆ ಅಂದ್ಬಿಟ್ಟು ನಾನು ಜಸ್ಟು ಈ ತಪ್ಪಲೆಯಲ್ಲಿ ಮಾಡಿದ್ರೆ ನಮಗೆ ಹೆಂಗಿಲ್ಲ ಅಂದರೂ 2ರಿಂದ 3 ಟೈಮ್ ಸಾಂಬಾರು ಆಗುತ್ತೆ. ಇದು ಆರಾಮಾಗಿ ನಾವು 3 ಟೈಮ್ ಊಟ ಮಾಡ್ಕೊಳ್ಬೋದು. ಇದಾದಮೇಲೆ ನಾನು ಸ್ವಲ್ಪ ಕುದಿ ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಆ ಗ್ಯಾಪಲ್ಲಿ ನಾನೇನು ಮಾಡಿದೆ, ನಮ್ಮ ಮನೇಲಿ ನಾವು ತಿಂಗಳಲ್ಲಿ ಒಂದು 2ರಿಂದ 3 ದಿವಸ ಅಷ್ಟೇ ನಾವು ಬಟ್ಟೆ ಒಗೆಯೋದು. ಒಂದೇ ಸರಿ ಒಗೆಯೋದಕ್ಕೆ ಹಾಕೊಂಬಿಟ್ರೆ ನಾನು ಒಂದು 4-5 ಅವರ್ ಆಗೋಷ್ಟು ನಾನು ಲಾಟ್ ಬಟ್ಟೆಗಳನ್ನ ಹಾಕೊಳ್ಬಿಡ್ತೀನಿ. ನಾನು ಅಲ್ಲಿವರೆಗೂ ನಾನು ಒಂದೊಂದು ಲೋಡ್ ಆಗೋಷ್ಟು ಬಟ್ಟೆಗಳನ್ನ ಯಾವತ್ತೂ ಒಗ್ದಿಲ್ಲ, ತೀರಾ ಅಪರೂಪ ನಾನು ಆ ರೀತಿ ಒಗೆಯೋಂಥದ್ದು. ಅದಕ್ಕೆ ಈ ಸರಿ ಅಂತೂ ಸಿಕ್ಕಾಪಟ್ಟೆ ಬಟ್ಟೆಗಳಾಗ್ಬಿಟ್ಟಿತ್ತು. ನಮ್ಮನೆಯವರು ಹೋಗಿ ಫಸ್ಟ್ ಬಟ್ಟೆಗಳನ್ನೆಲ್ಲ ಅಂತ ಹೇಳಿದ್ರು. ಮನೆಯಲ್ಲಿ ಬಟ್ಟೆ ಒಗೆಯೋಣ ಅಂತ ನೋಡಿದ್ರೆ ಇವಾಗ ಸರ್ಫ್ ಖಾಲಿ ಆಗ್ಬಿಟ್ಟಿತ್ತು. ಸರಿ ಅಂದ್ಬಿಟ್ಟು ಹೊರಗಡೆಯಿಂದ ಒಂದು 3 ಪ್ಯಾಕೆಟ್ ಸರ್ಫ್ ಪ್ಯಾಕೆಟ್ ತೊಗೊಂಡು ಬಂದು ಒಂದು ಪ್ಯಾಕೆಟಲ್ಲಿ ಮಿನಿಮಮ್ ಅಂದರೂ 2 ಲೋಡ್ ಬಟ್ಟೆನ ಒಗಿಬೋದು. ಸೊ ಹಾಗಾಗಿ ನಾನು ಒಂದು ಬಟ್ಟೆನ ಫಸ್ಟ್ ಲೋಡಲ್ಲಿ ನಮ್ಮ ಮನೆಯವ್ರ ಬಟ್ಟೆಗಳನ್ನ ಶರ್ಟ್ಗಳನ್ನ ಹಾಕ್ಬಿಡ್ತೀನಿ, ಸೆಕೆಂಡ್ ಲೋಡಲ್ಲಿ ಪ್ಯಾಂಟ್ಗಳನ್ನ ಹಾಕ್ಬಿಡ್ತೀನಿ, ಆಮೇಲೆ ಮೂರನೇ ಲೋಡಲ್ಲಿ ನಾನು ನನ್ನವೆಲ್ಲ ಮಿಕ್ಸ್ ನಂದು ನನ್ನ ಮಗಂದು ಹಾಕೊಂಡ್ಬಿಡ್ತೀನಿ. ಆಮೇಲೆ ಕೈಲಿ ಒಗೆಯುವಂಥದ್ದನ್ನು ಒಂದಷ್ಟನ್ನ ಇತ್ತು, ಅಂದರೆ ನನ್ನ ಮಗ ಫಂಕ್ಷನ್ಗೆ ಹಾಕಿರುವಂಥ ಬಟ್ಟೆಗಳೆಲ್ಲ ಇತ್ತು, ಕೋಟ್ಗಳೆಲ್ಲ ಇತ್ತು, ಅದನ್ನೆಲ್ಲ ಮಿಷಿನ್ಗೆ ಹಾಕಲ್ಲ, ಆಮೇಲೆ ಕಲರ್ ಬಿಟ್ಕೊಂಡ್ಬಿಡುತ್ತೆ ಅಂದ್ಬಿಟ್ಟು ಅದನ್ನೆಲ್ಲ ನೀಟಾಗಿ ಕೈಯಲ್ಲೇ ಸುಮ್ಮನೆ ಜಸ್ಟ್ ಜಾಲಿಸ್ತೀನಿ. ಯಾಕಂದರೆ ಅದು ಜಸ್ಟ್ ಹಾಕಿ ಹಿಂಗೆ ಒಂದ್ಸರಿ ಹಾಕಿ ತೆಗ್ದಿದ್ದು, ಹಾಗಾಗಿ ಅದನ್ನೆಲ್ಲ ಏನು ಜಾಸ್ತಿ ಏನು ನಾರ್ ಹಾಕಿ ಬ್ರಷ್ ಹಾಕಿ ಉಜ್ಜುವಂಥದ್ದು ಏನಿರಲ್ಲ. ಯಾಕಂದ್ರೆ ಆ ರೀತಿ ಬ್ರಷ್ ಹಾಕೋದ್ರಿಂದ ಬೇಗ ಬಟ್ಟೆಗಳು ಹಾಳಾಗ್ಬಿಡುತ್ತೆ. ಹಾಗಾಗಿ ಆದಷ್ಟು ಮಿಷಿನ್ ಇದ್ದವರು ಆದಷ್ಟು ಮಿಷಿನಲ್ಲೇ ಒಗೆಯೋದನ್ನ ನೋಡಿ, ಕೈಯಲ್ಲಿ ಒಗೆಯುವಂಥವ್ರು ಅದು ಸ್ವಲ್ಪ ಬ್ರಷ್ ಹಾಕುವಾಗ ಸ್ವಲ್ಪ ನೆನೆಸಿ ನೀವು ಕೈಯಲ್ಲಿ ಆದಷ್ಟು ಉಜ್ಜಿ ತೊಳೀರಿ.
ಆ ಕಲೆಗಳು ಏನಾದರೂ ಇದ್ದರೆ ಬ್ರಷ್ನ ಸ್ವಲ್ಪ ಹಾಕೋದನ್ನ ಕಡಿಮೆ ಮಾಡಿ ಅಷ್ಟೇ. ಯಾಕಂದರೆ ಪ್ಯಾಂಟ್ಗಳಿಗೆ ಹಾಕಿದ್ರೆ ಏನಾಗಲ್ಲ, ಇಲ್ಲ ಅಂದರೆ ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ, ಎಲ್ಲ ಬಟ್ಟೆಗಳು ಬೇಗನೆ ಅರ್ಧೋಗ್ಬಿಡುತ್ತೆ. ಯಾಕಂದರೆ ನಾನು ನೋಡ್ದಿರೋ ಹಂಗೆ ನಾನು ಅನುಭವಿಸಿರೋದನ್ನ ನಾನು ಹೇಳ್ತಾ ಇದ್ದೀನಿ. ಇದರಲ್ಲಿ ಏನಾದರೂ ನಿಮಗೆ ತಪ್ಪಾಗಿದೆ ದಯವಿಟ್ಟು ಕ್ಷಮಿಸಿ. ಯಾಕಂದರೆ ನಾನು ಆದಷ್ಟು ಮಿಷಿನಲ್ಲಿ ಹಾಕಿರೋ ಬಟ್ಟೆಗಳನ್ನು ನೋಡಿದ್ದೀನಿ, ಕೈಯಲ್ಲಿ ಒಗ್ದಿರೋದನ್ನು ಕೂಡ ನೋಡಿದ್ದೀನಿ, ಡಿಫ್ರೆನ್ಸ್ ಗೊತ್ತಾಗಿದ್ದಕ್ಕೆ ಹೇಳಿದ್ದೀನಿ, ಬೇಜಾರು ಮಾಡ್ಕೊಬೇಡಿ. ಹಾಗೆ ನನ್ನ ಮಗ ತುಂಬ ತೀಟೆ ಮಾಡ್ತಾನೆ, ಯಾವಾಗವಾಗ ಯಾವಾಗ ನೋಡಿದ್ರು ಗೋಡೆ ಮೇಲೆ ಚಾಪೀಸ್ ತೊಗೊಂಬಿಟ್ಟು ಅದು ಇದು ಏನಾದರೂ ಬರಿತಾ ಇರ್ತಾನೆ. ನಾನು ಕೂಡ ಅವನಿಗೆ ಟೆಸ್ಟ್ಗಳಿದ್ದಾಗ ಅದನ್ನು ಅವನಿಗೆ ಹೇಳ್ಕೊಡೋಕ್ಕೋಸ್ಕರ ಅಂದ್ಬಿಟ್ಟು ಗೋಡೆ ಮೇಲೆ ನಾವು ಯಾವಾಗಲೂ ಬರಿತಾನೆ ಇರ್ತೀವಿ. ಸೊ ಅದು ತುಂಬ ಅಸಹ್ಯವಾಗಿ ಕಾಣಿಸ್ತಾ ಇತ್ತು. ಸೊ ಅದಕ್ಕೇ ನಾನೇನು ಮಾಡಿದೆ, ಹುಷಾರಿಲ್ಲ ಅನ್ನೋದನ್ನ ಮೈಂಡಲ್ಲಿ ಇಟ್ಕೊಂಡ್ರೆ ಆಗಲ್ಲ ಅಂದ್ಬಿಟ್ಟು ಅದನ್ನು ನೀಟಾಗೆಲ್ಲ ಒರೆಸಿ ಹಾಗೆ ಒಗೆದ್ನಲ್ವ. ಸೊ ಮಿಷಿನ್ ಬಟ್ಟೆಗಳು ಎಷ್ಟು ಬೇಗ ಒಣಗುತ್ತೆ ಅಂದರೆ ಫ್ರೆಂಡ್ಸ್, ಎಷ್ಟು ಬೇಗ ಒಣಗುತ್ತೆ ಅಂದರೆ ಜಸ್ಟ್ ಒಂದು 2 ಅವರ್ಸ್ ಇದ್ರೆ ಸಾಕು, ಬಿಸಿಲು ಸಖತ್ತಾಗೆಲ್ಲ ಒಣಗೋಗ್ಬಿಟ್ಟಿತ್ತು. ಹಾಗಾಗಿ ಅದನ್ನೆಲ್ಲ ಎತ್ಕೊಂಡು ಸಪ್ರೇಟಾಗಿ ನಮ್ಮ ಮನೆಯವ್ರದ್ದು ಶರ್ಟ್ಗಳನ್ನೆಲ್ಲ ಹ್ಯಾಂಗರ್ಗೆ ಹಾಕ್ತೀನಿ, ಮಿಕ್ಕಿದ ಬಟ್ಟೆಗಳನ್ನೆಲ್ಲ ನಾನು ಮರ್ಚ್ಬಿಟ್ಟು ನೀಟಾಗಿ ಎತ್ತಿಡೋಣ ಅಂದ್ಬಿಟ್ಟು ಇವತ್ತಿನ ಫುಲ್ ಡೇ ವ್ಲಾಗ್ಗಳನ್ನ ನಾನು ಮಾಡಿಕೊಂಡೆ. ಇದ್ರ ಮಧ್ಯದಲ್ಲಿ ನನ್ನ ಮಗನಿಗೆ ಹೇಳಿದ್ರು ಪ್ರಾಜೆಕ್ಟ್ ವರ್ಕು ಒಂದು ಕ್ರಾಫ್ಟ್ ಮಾಡಿ ಬಟರ್ಫ್ಲೈದು ಅಂತ ಹೇಳಿದ್ರು. ಹಾಗಾಗಿ ಬಟರ್ಫ್ಲೈದು ಕ್ರಾಫ್ಟ್ ಮಾಡ್ಕೊಂಡಿದ್ದೀನಿ. I hope ನಿಮಗೆಲ್ಲ ತುಂಬ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೊಳ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Bye friends.